ಮರೆಯಲಾಗದ ಮಾಣಿಕ್ಯ ದಿವಂಗತ ಎ ಪಿಳ್ಳಪ್ಪನವರ ಹುಟ್ಟುಹಬ್ಬದ ಪ್ರಯುಕ್ತ ನೆಲಮಂಗಲ ಪಟ್ಟಣದ ರಸ್ತೆ ಭಾಗದಲ್ಲಿ ಸ್ನೇಹಿತರ ಹಾಗೂ ಹಿತೈಷಿಗಳ ಮತ್ತು ಕುಟುಂಬ ವರ್ಗದಿಂದ ಬಂದಂತಹವರಿಗೆ ಅನ್ನ ಸಂತರ್ಪಣೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಇನ್ನು ನೂರಾರು ಜನ ಆಗಮಿಸಿ ದಿವಂಗತ ಪಿಳ್ಳಪ್ಪನವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡಿ ಕೇಕ್ ಕಟ್ ಮಾಡುವುದರ ಮೂಲಕ ಹುಟ್ಟುಹಬ್ಬಕ್ಕೆ ಸಾಕ್ಷಿಯಾದರು. ಹೆಚ್ಚಾಗಿ ನಗರಸಭೆಯ ಪೌರಕಾರ್ಮಿಕರು ಆಗಮಿಸಿ ಕಾರ್ಯಕ್ರಮದಲ್ಲಿ ಮುಂದಾದರು. ಸಂದರ್ಭದಲ್ಲಿ ಡಿಎಸ್ಎಸ್ ಕಾರ್ಯಕರ್ತ ನಾರಾಯಣಸ್ವಾಮಿ, ನಗರಸಭೆ ಸದಸ್ಯ ಸುನಿಲ್ ಮೂಡ್, ಸದಸ್ಯ ಅಂಜನಪ್ಪ, ಸದಸ್ಯ ಶಿವಕುಮಾರ್ ಮತ್ತಿತರರು ಈ ಸಂದರ್ಭದಲ್ಲಿ ಹಾಜರಿದ್ದರು.
ಏ ನಾರಾಯಣಿ, ಕಟ್ ಮಾಡ್ಬಾರೋ. ಮೊದಲನೇ ಮಗ ಬಾರಪ್ಪ, ತಗೋ ಚಾಕು ತಗೋ. ಮೊದಲನೇ ಮಗ ತಗೊಳಪ್ಪ.
ಸರ್, ನೆಲಮಂಗಲ ನಗರದಲ್ಲಿ ಇವತ್ತು ಪಿಳ್ಳಪ್ಪವರ, ಎ ಪಿಳ್ಳಪ್ಪನವರ ಅಭಿಮಾನಿ ಬಳಗದ ವತಿಯಿಂದ ನೆಲಮಂಗಲದ ಮಹಾಜನತೆ ಅವರ 58ನೇ ವರ್ಷದ ಹುಟ್ಟುಹಬ್ಬವನ್ನು ಸರಳವಾಗಿ ಆಚರಣೆ ಮಾಡ್ತಾ ಇದ್ದೀವಿ. ಈ ಒಂದು ಹುಟ್ಟುಹಬ್ಬ ಆಚರಣೆಯ ಸಂದರ್ಭದಲ್ಲಿ ಜನರಿಗೆ, ಮಹಿಳೆಯರಿಗೆ ಉಚಿತವಾಗಿ ಉಡುಗೊರೆಯಾಗಿ ಅವರ ಹುಟ್ಟುಹಬ್ಬದ ಸ್ಮರಣಾರ್ಥ ಸೀರೆಗಳನ್ನು ಹಂಚೋದ್ರ ಮುಖಾಂತರ, ಜೊತೆಗೆ ಅನ್ನದಾನವನ್ನು ಮಾಡೋದ್ರ ಮೂಲಕ ಅವರ ಹುಟ್ಟುಹಬ್ಬವನ್ನು ಸರಳವಾಗಿ ಆಚರಣೆ ಮಾಡಬೇಕು ಅಂತ ಅವರ ಅಭಿಮಾನಿ ಬಳಗದ ವತಿಯಿಂದ ತೀರ್ಮಾನ ಮಾಡಿದಾಗ ಎಲ್ಲರೂ ಕೂಡ ಬಹಳ ಸಂತೋಷದಿಂದ ಒಪ್ಪಿ ಇವತ್ತು ದಿವಸ ಈ ನಗರ ಪ್ರದೇಶದಲ್ಲಿ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಅವರು ನಮ್ಮ ನಗಲಿ ಇವತ್ತಿಗೆ ಒಂದು 4 ತಿಂಗಳ ಮೇಲಾಗಿದೆ. ಆದರೂ ಕೂಡ ಜನರ ಮನಸ್ಸಿನಿಂದ ಅವರು ದೂರ ಆಗಿಲ್ಲ. ಅವರು ಮಾಡಿರ್ತಕ್ಕಂಥ ಅಭಿವೃದ್ಧಿ ಕಾರ್ಯಗಳು ಏನು, ಅವರು ಕೌನ್ಸಿಲರ್ ಆಗಿ, ಪುರಸಭೆ ಸದಸ್ಯರಾಗಿ, ಪುರಸಭೆಯ ಎರಡು ಬಾರಿ ಅಧ್ಯಕ್ಷರಾಗಿ, ಉಪಾಧ್ಯಕ್ಷರಾಗಿ, TAPCMC ಉಪಾಧ್ಯಕ್ಷರಾಗಿ, ನೆಲಮಂಗಲ ತಾಲೂಕಿನಲ್ಲಿ ಬಲಿಜ ಸಮುದಾಯದ ಅಧ್ಯಕ್ಷರಾಗಿ ಮಾಡಿರ್ತಕ್ಕಂಥ ಸೇವೆ ಅಪಾರವಾದದ್ದು. ಅವರು ನೆಲಮಂಗಲದ ಮಹಾಜನತೆಗೆ ಗೊತ್ತಿದೆ. ಅವ್ರು ಮಾಡಿರ್ತಕ್ಕಂಥ ಸೇವೆ ಅನನ್ಯ, ಅಮೋಘ, ಅವಿಸ್ಮರಣೀಯ. ಸದಾಕಾಲ ಅವರು ಬದುಕಿನ ಉದ್ದಗಲಕ್ಕೂ ಬಡಜನರಿಗೆ ಸಹಾಯ ಹಸ್ತ ಚಾಚುತ್ತಾ, ಯಾರು ಅತಿ ಕಡುಬಡವರಿದ್ದಾರೆ, ರೋಗಿಗಳು ಯಾರಿದ್ದಾರೆ, ಮತ್ತು ಸೂರಿಲ್ದವರಿಗೆ ಸೂರು ಕೊಟ್ಟಿದ್ದಾರೆ. ಹಲವಾರು, ಹತ್ತು ಹಲವಾರು ಅವರು ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ಜನರು ಉಪಕಾರ ಮಾಡಿದ್ದಾರೆ. ಆದ್ದರಿಂದ ಅವ್ರ ಹುಟ್ಟುಹಬ್ಬವನ್ನು ನಾವು ಇವತ್ತು ದಿವಸ ಸರಳವಾಗಿ ಆಚರಣೆ ಮಾಡೋದಕ್ಕೆ ತೀರ್ಮಾನ ಮಾಡಿ ಆಚರಣೆ ಮಾಡ್ತಾ ಇದ್ದೀವಿ.
ಈಗ ಜನಗಳೆಲ್ಲ ನಿಮ್ಮನ್ನ ಅವರು ಪಿಳ್ಳಪ್ಪರ ದತ್ತುಪುತ್ರ ಅಂತಾರೆ. ನಿಮ್ಗೇನಾದ್ರೂ ಇವಾಗ ಕನ್ಸಲ್ ಬಂದು ಏನಾದ್ರೂ ಅಭಿವೃದ್ಧಿ ಕೆಲಸ ಮಾಡು ಅಂತ ಹೇಳ್ತಾರ?
ಹೌದು ಸರ್, ಪಿಳ್ಳಪ್ಪ ಅವರು ಹಾಕೊಂಡಂಥ ದಾರಿಲಿ ನಾವೆಲ್ಲರೂ ಸಾಗಬೇಕಾಗಿದೆ. ಅವ್ರು ನಡೆದಂಥ ದಾರಿ ನಮ್ಮೆಲ್ಲರಿಗೂ ಕೂಡ ಮಾರ್ಗದರ್ಶನವಾಗಿದೆ. ಅವರು ನಮಗೆ ಹಲವಾರು ಜೀವಂತವಾಗಿದ್ದಾಗೇ ನಮಗೆ ಮಾರ್ಗದರ್ಶನ ಮಾಡಿದ್ದಾರೆ. ಅದೇ ಮಾರ್ಗದರ್ಶನದಲ್ಲಿ ಅವ್ರು ಮಾಡಿದಂಥ ಒಳ್ಳೆಯ ಕಾರ್ಯಗಳನ್ನ ಮುಂದುವರಿಸ್ಕೊಂಡು ಹೋಗ್ಬೇಕು ಅಂತಕ್ಕಂಥದ್ದು ನಮಗೂ ಕೂಡ ಆಸೆ ಇದೆ ಸರ್.
ಸುಮಾರು ಎಷ್ಟು ಜನಕ್ಕೆ ಅನುದಾನ ಮಾಡ್ತಾ ಇದ್ರಿ?
ಇವಾಗ ನಾವಿಲ್ಲಿ 1,000 ಜನಕ್ಕೆ ಅನುದಾನ ಮಾಡ್ತಾ ಇದ್ದೀವಿ ಸರ್.
ನೆಲಮಂಗಲ ಸುದ್ದಿಗಾಗಿ ಲಕ್ಷ್ಮಣ್ ಮಂಡಿಗೆರೆ.